Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಯಾರೆಲ್ಲ ಇನ್ನೂವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಕೂಡಲೇ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಎಲ್ಲರೂ ಲೈಕ್ಗಳನ್ನ ಕೊಡಿ. ಇದು ಲಾಸ್ಟ್ ಸಂಡೇ ಅಂತ ಹೇಳ್ತೀನಿ, ಇವತ್ತಿನ ಸಂಡೇ ಅಲ್ಲ, ಲಾಸ್ಟ್ ಸಂಡೇ. ಸೊ ಬೆಳಗ್ಗೆ ನಾನು ಸಂಡೇ ಸ್ವಲ್ಪ ಲೇಟಾಗೆ ಎದ್ದೇಳ್ತೀನಿ, ಸ್ವಲ್ಪ ನಿಧಾನಕ್ಕೆ. ಅಂದರೆ ಪೂಜೆದೆಲ್ಲ ಏನಿಲ್ಲ, ಪೂಜೆದೆಲ್ಲ ದೇವ್ರ ಮನೆ ಕ್ಲೀನಿಂಗ್ ಸ್ವಲ್ಪ ಸಾಯಂಕಾಲನೇ ಮಾಡ್ಕೊಳ್ತೀನಿ. ಒಂದೇ ಸಾರಿ ಸಾಯಂಕಾಲನೇ ದೀಪ ಹಚ್ಚೋದು ಅಂತ ಹೇಳ್ತೀನಿ. ಇವಾಗ ಬೆಳಗ್ಗೆ ಎದ್ದು ನಾನು ಫ್ರೆಶ್ ಅಪ್ ಆಗಿ ಬಂದು ಮನೆ ಸ್ವಲ್ಪ ಕ್ಲೀನ್ ಮಾಡಿ, ಇವಾಗ ಏನಂದರೆ ಸಿಂಪಲ್ಲಾಗಿ ಒಂದು ಬ್ರೆಡ್ ಟೋಸ್ಟ್, ಬ್ರೆಡ್ ಬಟರು, ಒಂದು ಗರ್ಮ ಗರಂ ಟೀ ಮಾಡ್ಕೊಂಡು ಕುಡಿದ್ಬಿಟ್ರೆ ಆಮೇಲೇನಿಲ್ಲ, ನನಗೆ ಮಧ್ಯಾಹ್ನದವರೆಗೂ ಆರಾಮ್ಸೆ ನನ್ನ ಕೆಲಸಗಳ್ನ ಮಾಡಿಕೊಂಡು ಆಮೇಲೆ ನಾನು ಅಡುಗೆ ಮಾಡ್ಬೋದು. ನಮ್ಮ ಮನೆಯವ್ರು ಡ್ಯೂಟಿಯಿಂದ ಬಂದರೆ ಅವರು ಊಟ ಮಾಡ್ತಾರೆ, ಅವ್ರ ಜೊತೆಗೆ ನಾನು ಕೂತ್ಕೊಂಡು ಊಟ ಮಾಡ್ತೀನಿ. ಮತ್ತು ಅಂದರೆ ಸಂಡೇ ನಾನು ಬ್ರೇಕ್ಫಾಸ್ಟ್ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಬ್ರೆಡ್ ಟೋಸ್ಟು, ಬ್ರೆಡ್ ಬಟರು, ಮತ್ತು ಏನಾದರೂ ಫ್ರೂಟ್ಸ್ ಇದ್ದರೆ ಫ್ರೂಟ್ ಸಾಲಡ್ಡು, ಇಲ್ಲ ರಾಗಿ ಅಂಬ್ಲಿ ಮಾಡಿಡ್ತೀನಿ. ರಾಗಿ ಅಂಬ್ಲಿಗೆ ಅಂದರೆ ರಾತ್ರಿನೇ ಮಲ್ಕೊಳ್ಬೇಕಾದ್ರೆ ಅಂಬ್ಲಿ ಮಾಡಿಟ್ಬಿಟ್ಟು ಬೆಳಗ್ಗೆ ಎದ್ದು ಅದಕ್ಕೆ ಮಜ್ಜಿಗೆ ಸೇರಿಸಿ ತಣ್ಣಗೆ ಮಜ್ಜಿಗೆ ಉಪ್ಪು ಹಾಕ್ಕೊಂಡು ಕುಡಿತೀನಿ. ಒಂದು ದೊಡ್ಡ ಗ್ಲಾಸ್ ತುಂಬ ಕುಡಿದ್ಬಿಟ್ರೆ ಹೊಟ್ಟೆ ಹಸಿವೆ ಆಗೋದಿಲ್ಲ. ಮತ್ತು ಏನಾದರೂ ತಿಂಡಿ ತಿಂದುಬಿಟ್ರೆ ಏನಾಗುತ್ತೆ ಅಂದರೆ ನನಗೆ ಕೆಲಸಗಳು ಮಾಡ್ಕೊಳ್ಳೋಕ್ಕಾಗಲ್ಲ, ಸೋಂಬೇರಿತನ, ಲೇಜಿತನ ಬರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಮೊದಲೆಲ್ಲ ಕೆಲಸ ಮುಗಿಸ್ಬಿಡೋದು, ಆಮೇಲೆ ಒಂದೇ ಸಾರಿ 12:30 1 o'clock ಹಾಗೆ ಊಟ ಮಾಡಿಬಿಡ್ತೀನಿ. ಅದಕ್ಕೋಸ್ಕರ ಇವಾಗ ಲೈಟಾಗಿ ಒಂದು ಬ್ರೆಡ್ಡು ಮತ್ತು ಬಟರು ನನಗೆ ಯಾವಾಗಲಾದರೂ ಒಂದು ಸಾರಿ ಇಷ್ಟ ಆಗುತ್ತೆ, ಡೈಲಿ ಇದನ್ನು ತಿಂತೀನಿ ಅಂತ ಅಂದ್ಕೊಳ್ಬೇಡಿ. ಚಿಕ್ಕವಳಿದ್ದಾಗ ನಮ್ಮ ಮನೆಯಲ್ಲಿ ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣ ಟೀ ಜೊತೆ ಮಮ್ಮಿ ಮನೇಲಿ, ನಮ್ಮ ಅಪ್ಪಾಜಿ ಮನೇಲಿ ಬ್ರೆಡ್ಡು ಮತ್ತು ಬಿಸ್ಕೆಟ್ಸು ಯಾವಾಗಲೂ ಇರೋದು. ಕಾಫಿ ಮಾಡೋರು ಬೆಳಗ್ಗೆ ಎದ್ದರೆ ಕಾಫಿನೇ ಇತ್ತು ಮಮ್ಮಿ ಮನೆಯಲ್ಲಿ ಯಾವಾಗಲೂ, ತವ್ರ ಮನೇಲಿ ಕಾಫಿನೇ ಮಾಡ್ತಾಯಿದ್ರು ನಮಗೆಲ್ಲರ್ಗು. ನಾವೆಲ್ಲರೂ ಅಡುಗೆ ಮನೇಲಿ ಕೂತ್ಕೊಂಡು ಅಕ್ಕ, ತಂಗಿ, ಅಣ್ಣ, ಅಣ್ಣಂದ್ರಿಬ್ಬರು ನನಗೆ, ಅಕ್ಕಂದ್ರಿಬ್ಬರು, ತಂಗಿ ಒಬ್ಬಳು, ನಮ್ಮ ಅಪ್ಪಾಜಿ, ನಮ್ಮ ಮಮ್ಮಿ, ಅಪ್ಪಾಜಿ ಮಮ್ಮಿನೇ ಅನ್ನೋದು ನಾವು. ಇರೋದನ್ನೇ ಹೇಳ್ತೀನಿ, ಸುಮ್ಮನೆ ಹುಟ್ಟಿಸ್ಕೊಂಡು ಹೇಳೋದೇನಿಲ್ಲ. ಸೊ ಎಲ್ಲರೂ ಕೂತ್ಕೊಂಡು ಮಾತಾಡಿಕೊಂಡು ಒಬ್ರಿಗೊಬ್ರು ಅಕ್ಕ ತಂಗಿ, ಅಣ್ಣ, ನಮ್ಮ ಅಣ್ಣ ನನಗೆ ರೇಗಿಸೋದು, ನಾನು ನಮ್ಮ ಅಪ್ಪಾಜಿ ಕಂಪ್ಲೇಂಟ್ ಮಾಡೋದು, ಈ ಥರ ಎಲ್ಲ ಚಿಕ್ಕವರಿದ್ದಾಗ ತುಂಬ ಚೆನ್ನಾಗಿತ್ತು. ಆವಾಗ ಈ ಥರ ಕಾಫಿ ಎಲ್ಲ ಕುಡ್ಕೊಂಡು ಎಲ್ರಿಗೂ ಎರಡೆರಡು ಬಿಸ್ಕೆಟು, ಮೂರು ಮೂರು ಬಿಸ್ಕೆಟು, ಇಲ್ಲ ಬೇಕ್ರಿ ಅಲ್ಲೇ ನಮ್ಮ ಮನೆ ಹತ್ರನೇ ಹೋಮ್ ಮೇಡ್ ಬ್ರೆಡ್ಡು, ಅಂದರೆ ಅವ್ರ ಮನೆಗೆ ಹೋಗಿ ನಾವು ಬಿಸಿ ಬಿಸಿಯಾಗಿರೋ ಬ್ರೆಡ್ ತರ್ತಾಯಿದ್ವಿ. ಇವಾಗ ಆ ಥರ ಬ್ರೆಡ್ ಸಿಗಲ್ಲ, ಬಿಸಿಯಾಗಿರೋ ಬ್ರೆಡ್ ಇರ್ತಾಯಿತ್ತು. ಅದನ್ನು ತಗೊಂಡು ಬಂದು ಕಾಫಿ ಜೊತೆಯಲ್ಲಿ ತಿಂತಾಯಿದ್ವಿ. ಈ ಥರ ಎಲ್ಲ ಇರ್ತಾಯಿತ್ತು. ಚಿಕ್ಕವರಿದ್ದಾಗಂತೂ ಹೀಗೆ ಇರ್ತಾಯಿತ್ತು. ಅದಕ್ಕೆ ಇವಾಗ ನಾನು ಯಾವಾಗಲಾದರೂ ಒಂದು ಸಾರಿ, ವೀಕ್ಲಿ ಒಂದು ಸಾರಿ ಆದರೂ ಬ್ರೆಡ್ ಬಟರ್ ತಿನ್ನೋಕ್ಕೆ ಇಷ್ಟ ಆಗುತ್ತೆ ನನಗೆ. ಹಾಗಾಗಿನೇ ಬ್ರೆಡ್ ಬಟರ್ ತಿಂದು ಒಂದು ಟೀ ಕುಡಿದು ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ಎಲ್ಲ ತೊಳೆದ್ಬಿಟ್ಟು ಇವಾಗ ಕ್ಲೀನ್ ಮಾಡ್ಕೊಳ್ತೀನಿ. ತದನಂತರ ಏನೇನು ಒಂದು ಇವತ್ತಿನ ಸಂಡೇ ಹೇಗೆ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ. ಮನೆಯಲ್ಲಿದ್ದಾಗ್ಲೂ ಖುಷಿ ಆಗುತ್ತೆ, ಬ್ಯುಸಿ ಇದ್ದಾಗ್ಲೂ ಖುಷಿ ಆಗುತ್ತೆ. ಏನಾದರೂ ಕೆಲಸ ಮಾಡ್ತಾ ಇರಬೇಕು, ಬ್ಯುಸಿ ಆಗಿರಬೇಕು. ಆವಾಗಲೂ ನಾವು ಒಂದು ಆ್ಯಕ್ಟಿವ್ ಇದ್ದಾಗ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ತುಂಬ ಜನ ಹೆಣ್ಮಕ್ಳು, ಇವಾಗಿನ ಜನ್ರೇಷನ್ ಹೆಣ್ಮಕ್ಳು ಕೆಲವೊಂದು ಒಬ್ಬೊಬ್ಬರು ಸ್ವಲ್ಪ ಡ್ರೀಮ್ಗಳ್ನ ಇಟ್ಕೊಂಡಿರ್ತಾರೆ. ಓ, ನನ್ನ ಎಜುಕೇಷನ್ ಆದಮೇಲೆ ಈ ಥರ ಮದುವೆ ಮಾಡ್ಕೊಳ್ಬೇಕು, ವೆಲ್ ಸೆಟಲ್ಡ್ ಹುಡುಗ ಇರಬೇಕು, ಪ್ರಾಪರ್ಟಿ ಇರಬೇಕು, ಅದಿರಬೇಕು, ಇದಿರಬೇಕು, ದೊಡ್ಡ ದೊಡ್ಡ ಕಾರ್ಗಳಿರಬೇಕು, ಫಾರಿನಲ್ಲಿ ಸೆಟ್ಲಾಗಿರಬೇಕು, ಒಳ್ಳೆ IT job ಇಲ್ಲ ಗೌರ್ಮೆಂಟ್ ಜಾಬ್ ಇರಬೇಕು, ಈ ಥರದ್ದು ಎಲ್ಲ ತುಂಬ ಆಸೆಗಳ್ನ ಇಟ್ಕೊಂಡಿರ್ತಾರೆ. ಆದರೆ ಒಂದು ವಿಷಯ ಹೇಳ್ತೀನಿ, ಇವಾಗಿನ ಒಂದು ಕಾಲದ ಪರಿಸ್ಥಿತಿ ಮತ್ತು ಎಲ್ಲ ಹೆಣ್ಮಕ್ಳು ಆದಷ್ಟು ಎಜುಕೇಟೆಡ್ಡೇ ಇರ್ತಾರೆ. ತುಂಬ ಜನ ಹೈಲಿ ಎಜುಕೇಟೆಡ್ಡೇ ಇರ್ತಾರೆ ಅಂತ ಹೇಳ್ತೀನಿ. ಮಾಸ್ಟರ್ಸ್ ಎಲ್ಲ ಮಾಡ್ತಾಯಿದ್ದಾರೆ, PhD ಮಾಡ್ತಾಯಿದ್ದಾರೆ. ಸೊ ನಾನು ಆ ಥರ ಹುಡುಗ ನಿಮಗೆ ಬೇಕು ಅಂತ ಬಯಸೋದಕ್ಕಿಂತ ನೀವೇ ಒಂದು ITನಲ್ಲಿ ಇರೋ ಥರ ಒಂದು ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಳ್ಳಿ, ನೀವೇ ಒಂದು ಗೌರ್ಮೆಂಟ್ ಜಾಬಲ್ಲಿರೋ ಥರ ನಿಮ್ಮ ಎಜುಕೇಷನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ, ನಿಮ್ಮ ಡ್ರೀಮ್ಗಳಿಗೆ ನೀವೇ ಒಂದು ಬಾಸ್ ಆಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ನಮ್ಮ ಡ್ರೀಮ್ಗಳ್ನ ಇನ್ನೊಬ್ಬರು ಪೂರೈಸಬೇಕು, ಹಾಗಿರಬೇಕು ಹೀಗಿರಬೇಕು ಅಂತ ಅಂದ್ಕೊಳ್ಳೋದು ಖಂಡಿತ ತಪ್ಪು ಅಂತ ಹೇಳ್ತೀನಿ. ಈವನ್ ನನ್ನ ಮಗಳು ಥರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗಿಂದ ನನ್ನ ಮಗಳಿಗೆ ನಾನು ಒಂದೇ ಒಂದು ಪಾಠ, ಒಂದೇ ಒಂದು ಅವಳಿಗೆ ಸ್ತೋತ್ರ ಹೇಳ್ಕೊಂಡು ಬಂದಿದ್ದೀನಿ. ನೀನು ಓದಬೇಕು, ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಳ್ಬೇಕು, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು. ಯಾವತ್ತೂ ದುಡ್ಡುಗೋಸ್ಕರ, ಪ್ರಾಪರ್ಟಿಗೋಸ್ಕರ ನಾಳೆ ಮದುವೆ ಆಗೋ ಗಂಡನ ಮೇಲೆ ನೀನು ಡಿಪೆಂಡ್ ಆಗಬಾರ್ದು ಅಂತಲೇ ಹೇಳಿದ್ದೀನಿ. ನೀನೇ ಒಂದು ಮನೆ, ಒಂದು ಕಾರ್ ತೊಗೊಳ್ಳುವಷ್ಟು ನೀನು ಆಗಬೇಕು, ಯಾವ ಗಂಡು ಮಕ್ಳಿಗೂ ನೀನು ಕಡಿಮೆ ಆಗಬಾರ್ದು ಅಂತ ನಾನು ನನ್ನ ಮಗಳಿಗೆ ಅವಳು ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೇ ಅದನ್ನೇ ಹೇಳ್ಕೊಂಡು ಬಂದಿದ್ದೀನಿ. ಅವಳು ಇರೋದು ಹಾಗೇ ಇದ್ದಾಳೆ. ತುಂಬಾ ಅವಳ ನೇಚರ್ ತುಂಬ ಡಿಫ್ರೆಂಟ್ ಇದೆ. ಯಾಕೆಂದರೆ ಒಂದೇ ದಿವಸ ಹೇಳ್ಬಿಟ್ಟು ನಾನು ಸುಮ್ಮನೆ ಆದವಳಲ್ಲ, ಅದನ್ನು ಪ್ರತಿದಿನ ಹೇಳ್ಕೊಂಡು ಬಂದಿದ್ದೀನಿ. ನನಗೆ ಫಸ್ಟಿಂದನೂ ನನ್ನ ಮಕ್ಕಳು LKG UKG ಇದ್ದಾಗಿಂದನೂ ಒಂದೇ ಡ್ರೀಮ್ ಇದ್ದಿದ್ದು, ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆ ಎಜುಕೇಷನ್ ಅವ್ರಿಗೆ ನಾನು ಏನು ಕೊಡ್ತೀನೋ ಬಿಡ್ತೀನೋ ನಾನು ಏನಂತ ಗೊತ್ತಿಲ್ಲ, ಬಟ್ ನನ್ನ ಮಕ್ಕಳು ಯಾವುದ್ರಲ್ಲೂ ಕಡಿಮೆ ಇರಬಾರ್ದು, ಯಾವಾಗಲೂ ನಂಬರ್ 1 ಇರಬೇಕು ಓದೋದ್ರಲ್ಲಿ.
ಅವ್ರಿಗೆ ಯಾವುದಕ್ಕೂ ಐಶ್ವರ್ಯ ಸಂಪತ್ತು ಇದೆಲ್ಲ ಅಂತೂ ಕಡಿಮೆ ಕೊಟ್ಟಿಲ್ಲ. ಕಾಳಿಕಾಂಬೆ, ನಮ್ಮ ಕುಲದೇವಿ ಕಾಳಿಕಾಂಬೆ ಆಶೀರ್ವಾದ ಇದೆ, ಚೆನ್ನಾಗಿದ್ದಾರೆ. ಹಾಗೆಯೇ ಅದ್ರ ಜೊತೆಗೆ ಯಾವುದೂ ಅಹಂಕಾರ ಇಲ್ಲ, ಯಾವುದೋ ಒಂದು ಕೆಟ್ಟ ಸಹವಾಸಗಳಿಲ್ಲ. ಆಮೇಲೆ ದುಡ್ಡಿದೆ ಅಂತ ಸಿಕ್ಕದಂಗೆ ಖರ್ಚು ಮಾಡಲ್ಲ. ಅವ್ರ ಎಜುಕೇಷನ್ನು, ಅವ್ರ ಜವಾಬ್ದಾರಿಗಳು ಅವ್ರ ವಯಸ್ಸಿಗೆ ತಕ್ಕದಾಗಿ ಇದ್ದಾರೆ. ಇದ್ದವ್ರಿಗೂ ಒಂದೇ ಥರ ನೋಡ್ತಾರೆ, ಇಲ್ದವ್ರನ್ನೂ ಒಂದೇ ಥರ. ಅಂದರೆ ಬಡವ್ರು ಇದ್ರೂ ಅವ್ರಿಗೆ ಎಷ್ಟು ರೆಸ್ಪೆಕ್ಟು, ಅವ್ರ ಬಗ್ಗೆ ಕೈಂಡ್ ಹಾರ್ಟೆಡ್ಡು. ನನ್ನ ಮಗ ಇನ್ನೂ 7th 8th ಇದ್ದಾಗಲೇ ನನ್ನ ಹತ್ರ 10 ರೂಪಾಯಿ 5 ರೂಪಾಯಿ ಇಸ್ಕೊಂಡು ಹೋಗಿ ಅವ್ರ ಸ್ಕೂಲ್ ಹತ್ರ ಇರೋ ಅಜ್ಜಿಗಳಿಗೆಲ್ಲನೂ ಹೋಗಿ ಕೊಡೋನು. ಅಲ್ಲಿ ಇಲ್ಲ ನಮ್ಮ ಸ್ಕೂಲ್ ಹತ್ರ ಒಂದು ಅಜ್ಜಿ ಇದೆ, 10 ರೂಪಾಯಿ ಕೊಡು ಮಮ್ಮಿ ಪಾಪ ಅಂತ ಇಸ್ಕೊಂಡು ಹೋಗಿ ಕೊಡೋನು. ಕೆಲವೊಬ್ರಿಗೆ ಅಹಂಕಾರ ಜಾಸ್ತಿ ಇರುತ್ತೆ, ಇದು ಇಲ್ಲದೆ ಏನೂ ಇಲ್ಲದೆ ಹೋದರೂ ಇರೋರ ಥರ ಕೊಚ್ಕೊಳ್ತಾರೆ. ಆ ಥರ ಎಲ್ಲ ಜನಗಳ್ನ ನಾನು ನೋಡಿದ್ದೀನಿ. ಆದರೆ ನಮ್ಮ ಮನೆಯಲ್ಲಿ ನಮ್ಮ ಅಕ್ಕ ತಂಗಿರ ಮಕ್ಕಳು, ನನಗಿಬ್ರು ಅಕ್ಕ ಹೇಳಿದ್ನಲ್ವ, ನಮ್ಮ ಅಣ್ಣನ ಮಕ್ಕಳು ಎಷ್ಟು ಕೈಂಡ್ ಹಾರ್ಟೆಡ್ ಅಂದರೆ ಖುಷಿಯಾಗುತ್ತೆ ನನಗೆ ನೋಡಿ. ನಿಜವಾಗ್ಲೂ ತುಂಬ ತುಂಬ ಖುಷಿಯಾಗುತ್ತೆ. ಬಡವ್ರನ್ನ ನೋಡಿದ್ರೆ ತುಂಬ ಖುಷಿ ಪಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ. ಇವ್ರ ಹತ್ರ ಏನಾದರೂ ಸ್ವಲ್ಪ ಇದ್ದರೆ ಒಂದು ಕೊಡ್ತಾರೆ. ಆ ಥರದ ಒಂದು ನೇಚರು ನಮ್ಮ ಮನೆ ಎಲ್ಲ ಮಕ್ಳಿಗೂ ಇದೆ, ಬರೀ ನನ್ನ ಮಕ್ಕಳಲ್ಲ. ನನ್ನ ಮಕ್ಕಳಂತೂ ಹೊರಗಡೆ ನಾಯಿ ಮರಿ ಏನಾದರೂ ಮಳೆನಲ್ಲಿ ನೆನೀತಾ ಇದ್ದಾವಂದರೆ ನನ್ನ ಮಗ 8th standard ಇದ್ದ, ಮಮ್ಮಿ ಅವನ್ನೆಲ್ಲ ಕರ್ಕೊಂಡು ಬಂದು ಮನೇಲಿ ಸಾಕೊಳ್ಳೋಣ.
ಇವಾಗ ಎಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ವಿ. ಭಾನುವಾರ ಆಗಿದೆ. ಟೈಮು ಎಷ್ಟು ಗಂಟೆ? 7 ಗಂಟೆ ಆಗಿದೆ. 7 o'clock, 7 PM ಆಗಿದೆ. ಇವಾಗ ನಮ್ಮನೆ ಹೀಗೆ ಕಾಣ್ತಾ ಇದೆ. ಇನ್ನೊಂದು ಸ್ವಲ್ಪ ದಿವಸಕ್ಕೆ ತುಂಬ ಪರಿವರ್ತನ್ ಪರಿವರ್ತನ್ ಹೋಗ, ಹಮಾರೆ ಘರ್ ಮೇ ಬಹುತ್ ಸಾರೆ ಪರಿವರ್ತನ್ ಹೋ ಜಾಯೆಂಗೆ. ಹಾಗೆಯೇ ಸ್ವಲ್ಪ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಇದ್ದೀನಿ. ಏನು ಶಾಪಿಂಗ್ ಇಲ್ಲ, ಸಣ್ಣ ಪುಟ್ಟ ಏನು ತರಕಾರಿ ಒಂದು ಟೊಮೊಟೊ ತರಬೇಕು, ಕೆಲವೊಂದು ಮರ್ತು ಹೋಗ್ಬಿಡ್ತೀನಿ. ಫಸ್ಟು ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಅರ್ಚನೆ ಮಾಡಿಸ್ಕೊಂಡು ಅಮ್ಮನವ್ರ ದರ್ಶನ ಇವತ್ತು ಚೆನ್ನಾಗಾಗುತ್ತೆ. ಯಾಕೆಂದರೆ ಇವತ್ತು ಅಮಾವಾಸ್ಯೆ ಇದೆ, ಹಾಗಾಗಿನೇ. ಸೊ ಹೋಗಿ ಬರ್ತೀನಿ ಸಿಂಪಲ್ಲಾಗಿ. ಇವತ್ತು ಇಷ್ಟೇ ನೋಡಿ, ಇಷ್ಟೇ. ತಲೆ ಸ್ನಾನನೂ ಮಾಡ್ಕೊಂಡಿದ್ದೆ, ಜಡೆ ಇಷ್ಟು ಉದ್ದ ಬಂದುಬಿಟ್ಟಿದೆ. ಇನ್ನೇನು ನಾನು ಏನು ಮೇಕಪ್ಪು ಮಾಡ್ಕೊಂಡಿಲ್ಲ, ಏನೂ ಇಲ್ಲ, ಅಷ್ಟೇ. ಕ್ರೀಮ್ ಕೂಡ ಬರೀ ಮಾಯ್ಶ್ಚರೈಸರ್ ಹಾಕಿದ್ದೀನಿ, ಮಿಲ್ಕ್ ಮಾಯ್ಶ್ಚರೈಸರ್ ಅಷ್ಟೇ. ಹೋಗ್ತಾ ಇದ್ದಾರೆ, ನಾನು ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡಿದ್ರೆ ನಾನು ಬಿಟ್ಬಿಟ್ಟೇ ಹೋಗ್ಬಿಡ್ತಾರೆ. ಬಾಯ್ ಬಾಯ್, ಟಾಟಾ, ಆಮೇಲೆ ಸಿಗ್ತೀನಿ.
ಹೀಗೆ ಹೊರಗಡೆ ಮಳೆಯಲ್ಲಿ ನೆನೀತಾ ಇರೋ ನಾಯಿ ಮರಿಗಳನ್ನ ನೋಡಿ ನನ್ನ ಮಗ ತುಂಬ ಬೇಜಾರು ಮಾಡಿಕೊಂಡು, ಮಮ್ಮಿ ತೊಗೊಂಬಂದು ಸಾಕೋಣ ಅಂತ ಒಳಗಡೆ ಕಾಂಪೌಂಡಲ್ಲಿ ಕರ್ಕೊಂಬಂದು ಕೂರಿಸೋನು. ಆ ಥರ ಎಲ್ಲ ತುಂಬ ಅವನಿಗೆ ಪ್ರಾಣಿ ಪಕ್ಷಿಗಳು ಮತ್ತು ಯಾರಿಗೂ ನೋವಾಗಬಾರ್ದು. ನಮ್ಮ ಮನೆಯಲ್ಲಿ ಹೆಲ್ಪರ್ಸ್ ಇದ್ರಲ್ಲ, ನಮ್ಮ ಮನೆಯಲ್ಲಿ ಮೇಡ್ಸ್ ಇದ್ರಲ್ಲ, ಅವ್ರಿಗೇನಾದರೂ ನಾನು ಗದ್ರಿದ್ರೆ, ಅಂದರೆ ಯಾಕೆ ಬಂದಿಲ್ಲ ಅಂತ ಆ ಥರ ಕೇಳಿದ್ರೆ, ಮಮ್ಮಿ ಅವ್ರಿಗೆ ಬೈಬೇಡ ಪಾಪ, ಆಂಟಿ ನೋಡು ಸಪ್ಪಗಿದ್ದಾರೆ, ತುಂಬ ಸೊರಗೋಗಿದ್ದಾರೆ, ಅವ್ರಿಗೆ ಊಟ ಕೊಡು, ಹುಷಾರಿದ್ದೀರಾ ಆಂಟಿ ಮಾತ್ರೆ ಕೊಡು ಅವ್ರಿಗೆ, ಜ್ವರದ ಮಾತ್ರೆ ಕೊಡು, ಆ ಥರ ಎಲ್ಲ ಅವನು ಅದನ್ನು ಕೂಡ ಅವನು ಓದೋ ಹುಡುಗ, ಅವನು ಎಲ್ಲ ಕಡೆ ಕಿವಿ ಕಣ್ಣು ಅವನಿಗೆ, ಅವನು ಏನು ಅವ್ನಿಗೆ ಗೊತ್ತಾಗುತ್ತೋ ಇಲ್ವೋ ಅನ್ನೋ ಥರ ಇರ್ತಾನೆ. ಆದರೆ ಅವ್ನ ಕಿವಿ ಕಣ್ಣು ಮಾತ್ರ ಎಲ್ಲ ಕಡೆ ಇರುತ್ತೆ. ನಾವು ಕಿಚನಲ್ಲಿ ಏನು, ನಾನು ಹೆಲ್ಪರ್ಗೆ ಮೇಡ್ಗೆ ಏನು ಹೇಳ್ತಾ ಇದ್ದೀನಿ, ಏನು ಗದರ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ, ಮತ್ತು ಅವನು ಏನು ಓದಬೇಕು, ಅವ್ನ ಫ್ರೆಂಡ್ ಏನು ಮೆಸೇಜ್ ಕಳಿಸಿದ್ದಾನೆ.
ನೀ ನಮ್ಮ ಮನೆಗೆ ಬರಬೇಡ, ನಮ್ಮ ಮನೆಗೆ ನೀನು ಬರಬೇಡ, ನೀ ಮನೆ ಬಿಟ್ಟು ಹೋಗು, ಮನೆ ಬಿಟ್ಟು ಹೋಗ್ಬೇಕು ಇವಾಗ. ಅಲ್ಲಿ ಯಾರಿಗಾದ್ರೂ ಕೊಟ್ಟು ಬರ್ತೀನಿ, ಇವ್ರು ಫೋನ್ ಮಾಡ್ತೀನಿ. ಹಲೋ ಆಂಟಿ ಬನ್ನಿ, ನಮ್ಗೆ ಇಶಾನಿ ಬೇಡ, ಕರ್ಕೊಂಡೋಗಿ ಇವಳನ್ನ, ನಮಗೆ ಬೇಡ ಇವಳು, ಕರ್ಕೊಂಡೋಗಿ, ಇಶಾನಿ ಬೇಡ ನಮಗೆ. ನಡಿ ಕೊಟ್ಟು ಬರ್ತೀನಿ, ನಡಿ ನಡಿ ನಡಿ. ಹೇಳಿದ ಮಾತು ಕೇಳಲ್ವಲ್ಲ? ಹಾಂ, ಹೇಳಿದ ಮಾತು ಕೇಳಲ್ಲ, ಹೇಳಿದ ಮಾತು ಕೇಳಲ್ಲ ತಾನೇ ನೀನು? ಹೇಳಿದ ಮಾತು ನೀನು ಕೇಳಲ್ಲ, ನನ್ನ ಮುಖ ನೋಡಿಲ್ಲ, ಎಲ್ಲಿ ನೋಡ್ತಾ ಇದೀಯಾ? ಏಯ್ ಸುಬ್ಬಿ, ಹೇಳಿದ ಮಾತು ಕೇಳಲ್ಲ ತಾನೇ ನೀನು? ಆ ರಾತ್ರಿ ಆದರೆ ಹೆಂಗೆ ಕುಣಿತಾಳೆ ಗೊತ್ತಾ? ಮಧ್ಯಾಹ್ನ ಎಲ್ಲ ನಿದ್ದೆ ಮಾಡ್ತಾಳೆ, ರೆಸ್ಟ್ ತಗೊಳ್ತಾಳೆ, ಏನು ಕೆಲಸ ಇಲ್ಲ, ನೆಮ್ಮದಿ ಜೀವನ. ನನಗೆ ಎಷ್ಟು ಜಲಸಿ ಆಗಲ್ಲ, ಇವಳು ಮಾತ್ರ ಆರಾಮಾಗಿ ಖುಷಿಯಾಗಿರ್ತಾಳೆ, ಏನು ಕೆಲಸ ಮಾಡಲ್ಲ. ಸ್ನಾನ ಮಾಡಿಸ್ಬೇಕು, ವಾಕಿಂಗ್ ಕರ್ಕೊಂಡು ಹೋಗ್ಬೇಕು, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬೇಕು, ತಿನ್ಕೊಳ್ತಾಳೆ, ಕುತ್ಕೊಂಡಿರ್ತಾಳೆ. ಇಷ್ಟೇ ಕೆಲಸ, ಇಷ್ಟೇ ಕೆಲಸ, ಇಷ್ಟೇ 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 ಕೆಲಸ. ನಡಿ ಬೇಡ, ನಡಿ, ನಂಗೆ ಬೇಡ, ನಂಗೆ ಬೇಡ, ನಂಗೆ ಆಗಲ್ಲ, ನೀನು ಕೊಟ್ಟು ಬರ್ತೀನಿ ನಡಿ. ಏನು ನೆಮ್ಮದಿ ಆರಾಮ್ ಜೀವನ. ಹಾಂ, ನಾನು ಇಲ್ಲಿ ಮನೆಯಲ್ಲಿ ಬೆಳಗ್ಗೆ ಎದ್ದು ಕಸ ಗುಡಿಸ್ಬೇಕು, ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು, ಹಾಂ, ಇವಳಿಗೆಲ್ಲ ಗ್ರೂಮಿಂಗ್ ಮಾಡಬೇಕು, ಇವಳನ್ನ ನೋಡ್ಕೊಳ್ಬೇಕು. ನನಗೆ ತುಂಬ ಬೇಜಾರಾಗಿದೆ ಫ್ರೆಂಡ್ಸ್, ನನಗೆ ಯಾರೂ ಹೆಲ್ಪ್ ಮಾಡೋರೆಲ್ಲ ನೋಡಿ. ಇವಳು ಬೇರೆ, ಇವಳು ಇಷ್ಟು ಕಾಟ ಕೊಡ್ತಾಳೆ, ರಾತ್ರಿ ನಿದ್ದೆ ಮಾಡೋಕೆ ಬಿಡಲ್ಲ. ಸುಬ್ಬಿ ಬಂದ್ಬಿಡ್ತಾಳೆ 11 ಗಂಟೆ ಆದರೆ ಏನು ಕಾಟ ಕೊಡ್ತಾಳೆ ಗೊತ್ತಾ, ಮಲ್ಕೊಳಕ್ಕಾಗಲ್ಲ. ಆಟ ಆಡಿಸ್ಬೇಕಂತ 11 ಗಂಟೆನಲ್ಲಿ ಎಷ್ಟು ಬಾಲ್ ಆಡಿಸ್ತೀನಿ ಗೊತ್ತಾ, ಇಲ್ಲಿ ಕುತ್ಕೊಂಡು ನಮ್ಮ ಪ್ಯಾಸೇಜಲ್ಲಿ ಇಲ್ಲಿ ಎಷ್ಟೊಂದು ಜಾಗ ಇದೆ, ಎಷ್ಟು ಜೋರಾಗಿ ಬಾಲ್ ಆಡಿಸ್ತೀನಿ. ಒಂದು 30 ಸರ್ತಿ ಬಾಲ್ ಬಿಸಾಕ್ತೀನಿ, 1 2 3 ಕೌಂಟ್ ಮಾಡ್ತೀನಿ 30 ಟೈಮ್ಸ್. ಎಷ್ಟು ವಾಕ್ ಮಾಡಿದ್ರೂ ಸಾಕಾಗಲ್ಲ, ಎಷ್ಟು ಆಟ ಆಡಿದ್ರೂ ಸಾಕಾಗಲ್ಲ, ಎಷ್ಟು ಆಟ ಆಡಿದ್ರೂ ಸಾಕಾಗಲ್ಲ. ಏನು ಮಾಡೋದು, ಇವಳನ್ನ ಆಟ ಆಡ್ಸೋಕ್ಕೆ ಒಂದು ಪ್ಲೇ ಹೋಮ್ ಇರ್ಬೇಕು 24/7. ಹಾಂ, ನಾನೇನು LKG ಪಾಪುನ, ನಾನೇನು ಫಸ್ಟ್ ಸ್ಟ್ಯಾಂಡರ್ಡ್ ಹುಡುಗಿನ ನಾನು? ಇವಳನ್ನ ಇವಳ ಜೊತೆ ಆಟ ಆಡ್ಕೊಂಡು ಕುತ್ಕೊಳಕ್ಕೆ ಯಾರಾದರೂ ಇದ್ದರೆ ನೋಡಿ, ಪಾಪುಗಳು ಚಿಕ್ಕ ಚಿಕ್ಕ ಮಕ್ಕಳು, ಇವಳಿಗೇನೋ ಆಟ ಆಡೋಕ್ಕೆ ಫ್ರೆಂಡ್ಸ್ ಬೇಕಂತೆ, ಬೇಜಾರಲ್ಲಿ ದುಃಖದಲ್ಲಿ ಅಳ್ತಾ ಇದ್ದಾಳೆ. ಹೇಳೋರ್ಗೆ ಯಾರಾದರೂ ಫ್ರೆಂಡ್ಸ್ ಇದ್ದರೆ ಬನ್ನಿ friends, first standard second standard ಪಾಪುಗಳಿದ್ರೆ ಆಟ ಆಡೋಕ್ಕೆ ಅಂತ ಹೇಳು ಹೇಳು. ಫಸ್ಟ್ ಸ್ಟ್ಯಾಂಡರ್ಡು ಆಗ್ಬೋದು, 10th standard ಆಗ್ಬೋದು, ಒಟ್ಟಿನಲ್ಲಿ ಇವಳಿಗೆ 24/7 ಆಟ ಆಡಿಸ್ಬೇಕು. ರಾತ್ರಿ 12 ಗಂಟೆ ಆಗಲಿ, ಹಾಂ, ಜೂಟಾಟ ಆಡಿಸೋದು, ಬಾಲ್ ಆಡಿಸೋದು. ಅದಕ್ಕೆ ಇವಳು ಬೇಡ, ಇವಳನ್ನ ಅಲ್ಲಿ ಯಾರಿಗಾದ್ರೂ ಕೊಟ್ಟು ಬಂದ್ಬಿಡ್ತೀನಿ. ಬೇಡವೇ ಬೇಡ, ನಂಗೆ ಆಗಲ್ಲ ಇವಳನ್ನ ನೋಡ್ಕೊಳಕ್ಕೆ, ಬೇಡವೇ ಬೇಡ ಇವಳನ್ನ, ರಾಕ್ಷಸಿ ಇದ್ದಾಳೆ ಇವಳು, ನೋಡ್ಕೊಳಕ್ಕಾಗಲ್ಲ ನನಗೆ.
ನೋಡಿ, ದುಡ್ಡು, ಸಂಪತ್ತು, ಪ್ರಾಪರ್ಟಿ ಅನ್ನೋದು ಮುಖ್ಯ. ಯಾವಾಗ ಅಂದರೆ ನಾವು ಕಷ್ಟಪಟ್ಟು ದುಡಿದಾಗ ಅದು ತುಂಬ ಮುಖ್ಯ ಆಗುತ್ತೆ. ಅದನ್ನು ಉಳಿಸ್ಕೊಂಡು ಅದರ ಜೊತೆಗೆ ನಮ್ಮ ಗುಣ, ನಮ್ಮ ನಡವಳಿಕೆ, ನಮ್ಮ ಬಿಹೇವಿಯರ್ ಇದ್ದಾಗ್ಲೂ ಇಲ್ದಾಗ್ಲೂ ನಾವು ಹೇಗಿರ್ತೀವಿ ಅನ್ನೋದು ತುಂಬ ಮುಖ್ಯವಾಗುತ್ತೆ. ಅದು ಬಿಟ್ಟು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಅದಕ್ಕೂ ಒಂದು ರೀಸನ್ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ನಾನಿರೋದು ಹೀಗೇ, ನಾನಿರೋದು ತುಂಬ ತುಂಬ ಸಿಂಪಲ್ಲು. ಯಾಕೆಂದರೆ ನನ್ನ ತಂದೆ ತಾಯಿ, ನಮ್ಮ ತಾತ ಅಂದರೆ ನಮ್ಮ ತಂದೆಯವ್ರ ತಂದೆ, ನಮ್ಮ ತಾಯಿಯವ್ರ ತಂದೆ ತಾಯಿ ನನಗೆ ಏನು ಹೇಳ್ಕೊಟ್ಟಿದ್ದಾರೆ, ಕಲಿಸ್ಕೊಟ್ಟಿದ್ದಾರೆ, ನಾನು ಇವತ್ತುವರೆಗೂ ಅದೇ ಥರನೇ ಇದ್ದೀನಿ. ಬೆಂಗಳೂರು ಬಿಟ್ಟು ನಾನು ಅಮೇರಿಕಾಗೆ ಹೋದರೂ ನಾನು ಇದೇ ಥರನೇ ಹೀಗೆ ಇರೋದು ಅಷ್ಟೇ, ಆಯಿತಾ. ಬೇರೆಯವ್ರನ್ನ ನೋಡಿ ಅವ್ರ ಥರ ನಾನಿರಬೇಕು, ಹೀಗಿರಬೇಕು, ಹಾಗಿರಬೇಕು, ಕೆಟ್ಟ ಬುದ್ಧಿಗಳ್ನ ಕಲ್ತ್ಕೊಳ್ಳೋದು, ಹೊಟ್ಟೆ ಉರಿ ಬುದ್ಧಿ ಕಲ್ತ್ಕೊಳ್ಳೋದು ಅದು ನನಗೆ ಬರೋದೇ ಇಲ್ಲ. ಯಾಕೆಂದರೆ ನಾನು ತುಂಬ ಹೇಳಿದ್ನಲ್ವ, ಪ್ರಪಂಚ ನೋಡಿಬಿಟ್ಟಿದ್ದೀನಿ. ನನಗೂ ಎರಡು ಮಕ್ಕಳಿದ್ದಾವೆ. ನನಗೊಂದು ಆಸೆ ಇದೆ, ನನ್ನ ಸೊಸೆ ಬಂದ್ರೂ ನನ್ನ ಮಗನ್ನ ಚೆನ್ನಾಗಿ ನೋಡ್ಕೊಳ್ಳೋಳು, ನನಗಿಂತನೂ ಚೆನ್ನಾಗಿ ನೋಡ್ಕೊಳ್ಬೇಕು, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರಬೇಕು ಅವಳು ಅಂತ ಅನ್ನೋ ಒಂದು ಆಸೆ ಇದೆ. ನನ್ನ ಮಗಳಿಗೇನೋ ಮದುವೆ ಆದರೆ ಹುಡುಗ ಅವಳನ್ನ ಚೆನ್ನಾಗಿ ನನಗಿಂತ ಚೆನ್ನಾಗಿ ಅವ್ನು ನೋಡ್ಕೊಳ್ಬೇಕು. ಅವಳು ನನ್ನ ಮಗಳು ಫಸ್ಟು ವೆಲ್ ಸೆಟಲ್ಡ್ ಇರಬೇಕು, ಅವನಿಗಿಂತ ಚೆನ್ನಾಗಿ ಅವಳು ದುಡಿತಾ ಇರಬೇಕು, ಫೈನಾನ್ಷಿಯಲ್ ಸ್ಟ್ರಾಂಗ್ ಆಗಿರಬೇಕು ನನ್ನ ಮಗಳು ಅನ್ನೋದು ನನ್ಗೆ ಆಸೆಗಳಿದೆ ಹೊರತಾಗಿ ನನ್ನ ಮಗ ಯಾರ್ದಾದ್ರೂ ಆಸ್ತಿಗೆ ಆಸೆ ಪಡಲಿ, ನನ್ನ ಮಗಳು ಇನ್ನೊಬ್ಬರ ಆಸ್ತಿಗೆ ಆಸೆ ಪಡಲಿ ಅಂತ ನಾನು ಯೋಚನೆ ಮಾಡಿದವಳೇ ಅಲ್ಲ, ಕನ್ಸು ಕಂಡವಳೇ ಅಲ್ಲ. ಯಾಕೆಂದರೆ ನಮ್ಮ ತಂದೆನೂ ಹಾಗೇ ಕಷ್ಟಪಟ್ಟು ಅವರು ದುಡಿದು, ಅವರು ಓದಿರೋದು ನಮ್ಮ ತಂದೆ ಬರೀ 4ನೇ ಕ್ಲಾಸು 5ನೇ ಕ್ಲಾಸು, ನನಗದು ಸರಿಯಾಗಿ ಗೊತ್ತಿಲ್ಲ. ಆದರೆ ಅವರು ಎಷ್ಟು ಒಂದು ರೆಸ್ಪೆಕ್ಟು, ಒಂದು ಗೌರವ, ಒಂದು ಹಳ್ಳಿನಲ್ಲಿ ಇದ್ಕೊಂಡು ಸಂಪಾದನೆ ಮಾಡಿದಾರಂದರೆ, ಮನುಷ್ಯನಿಗೆ ಹಣ ಹೆಂಗಾದರೂ ಸಂಪಾದನೆ ಮಾಡ್ಬೋದು, ಆದರೆ ಗುಣ ಸಂಪಾದನೆ ಮಾಡಬೇಕು, ಜನನ ಸಂಪಾದನೆ ಮಾಡಬೇಕು, ಜನರ ಪ್ರೀತಿ, ವಿಶ್ವಾಸ, ಗೌರವ ಅನ್ನೋದನ್ನು ಸಂಪಾದನೆ ಮಾಡೋದು ತುಂಬ ಮುಖ್ಯ ಅಂತ ಹೇಳ್ತೀನಿ. ಹಾಗೆಯೇ ನಾನಿರೋದು ಅಂತ ಹೇಳ್ತೀನಿ. ನನ್ನ ಮಕ್ಳಿಗೂ ನಾನು ಅದೇ ಕಲಿಸ್ಕೊಟ್ಟಿದ್ದೀನಿ. ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರ ಮಕ್ಕಳು ನಮ್ಮ ಮನೇಲಿ ಹಾಗೇ ಇರೋದು. ಒಬ್ಬ ಹೆಣ್ಮಗಳ ಗುಣಗಳು ಹೇಗಿರಬೇಕು ಅಂದರೆ, ಇವಾಗ ನಮಗಿಂತ ಕಡಿಮೆ ಪರಿಸ್ಥಿತಿ, ಫೈನಾನ್ಷಿಯಲಿ ಸ್ವಲ್ಪ ವೀಕ್ ಇದ್ದವ್ರನ್ನ ನೋಡಿ ಆಡ್ಕೊಳ್ಳೋದಾಗಲಿ, ನಿಮ್ಮ ಹತ್ರ ಅದಿಲ್ವಾ ಇದಿಲ್ವಾ ಅಂತ ಕುಚೇಷ್ಟೆ ಮಾಡೋದಾಗಲಿ ಮಾತಾಡೋದಾಗಲಿ ಅದಲ್ಲ ಗುಣ ಅಂದರೆ. ಆಮೇಲೆ ಇನ್ನೊಂದು, ನಮಗಿಂತ ಸ್ವಲ್ಪ ಒಳ್ಳೆ ಪರಿಸ್ಥಿತಿನಲ್ಲಿ ಇರೋರನ್ನ ನೋಡಿದ್ರೆ, ಫೈನಾನ್ಷಿಯಲಿ ವೆಲ್ ಸೆಟಲ್ಡ್, ತುಂಬ ಹೈಫೈ ಇರೋರನ್ನ ನೋಡಿದ್ರೆ ಖುಷಿ ಪಡಬೇಕು. ಅವ್ರ ಗುಣ, ಅವ್ರ ಮನೆಯಲ್ಲಿ ಏನು ಆಚಾರ ವಿಚಾರ ಸಂಪ್ರದಾಯಗಳು, ಎಜುಕೇಷನ್. ನಾನು ತುಂಬಾ ತುಂಬ ಒಂದು ಇಂಪಾರ್ಟೆನ್ಸ್ ಕೊಡೋದು, ತುಂಬ ನಾನು ರೆಸ್ಪೆಕ್ಟ್ ಕೊಡೋದು ಒಂದು ಎಜುಕೇಷನ್ನು ಮತ್ತು ಅವ್ರ ಮನೆ ಆಚಾರ ವಿಚಾರ ಸಂಪ್ರದಾಯಗಳಿಗೆ. ಅವ್ರ ಮಕ್ಕಳನ್ನ ಹೆಂಗೆ ಅವರು ಒಂದು ಬೆಳೆಸಿದ್ದಾರೆ, ಯಾವ ಥರ ಅವ್ರಿಗೆ ಮಕ್ಕಳಿಗೆ ಟ್ರೈನಿಂಗ್ ಮಾಡಿದ್ದಾರೆ ಅನ್ನೋದನ್ನು ನಾನು ಅಷ್ಟಕ್ಕೆ ಬಿಟ್ಟು ಗಮನಿಸ್ತೀನಿ ಹೊರತಾಗಿ ಅವ್ರ ಹತ್ರ ಏನು ಪ್ರಾಪರ್ಟಿ ಇದೆ, ಅವ್ರ ಹತ್ರ ಕಾರ್ ಇದೆಯಾ, ಅವ್ರ ಹತ್ರ ಒಂದು 3 ಫ್ಲೋರ್ ಬಂಗ್ಲೋ ಇದೆಯಾ, ವಿಲ್ಲಾ ಇದೆಯಾ. ನಾನು ಚಿಕ್ಕ ವಯಸ್ಸಿಂದ ನನ್ನ ಫ್ರೆಂಡ್ಸ್ನ ಕೂಡ ಇವನ್ ನಾನು ಅವರು ಫೈನಾನ್ಷಿಯಲ್ ಸ್ಟೇಟಸ್ ನೋಡಿಬಿಟ್ಟು ನಾನು ಯಾರನ್ನೂ ಫ್ರೆಂಡ್ಸ್ನ ಮಾಡ್ಕೊಂಡಿಲ್ಲ.
ಯಾವಾಗ್ಲೂ ನಾನು ಅವ್ರ ವಿದ್ಯೆ, ಬುದ್ಧಿ, ಅವ್ರ ಗುಣ, ಅವ್ರ ನಡತೆ ನಡವಳಿಕೆ ನೋಡಿ ನಾನು ಒಂದನೇ ಕ್ಲಾಸಿಂದ ಇವತ್ತುವರೆಗೂ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಕಾಂಟ್ಯಾಕ್ಟಲ್ಲಿದ್ದಾರೆ. ಅದೇ ಫ್ರೆಂಡ್ಸ್ಗಳು ಇವತ್ತಿಗೂ ಕಾಂಟ್ಯಾಕ್ಟಲ್ಲಿದ್ದಾರೆ, ಆಯಿತಾ. ಅವ್ರ ಗುಣ, ನಡತೆ, ವಿದ್ಯೆ, ಅವ್ರ ಹತ್ರ ನಾನು ನನಗೆ ಬರೆದಿರೋ ಒಂದು ಲೆಕ್ಕಗಳ್ನ, ಮ್ಯಾತ್ಮ್ಯಾಟಿಕ್ಸ್ ಟ್ಯೂಷನ್ನ ನನ್ನ ಫ್ರೆಂಡ್ಸ್ ಹತ್ರ ಹೇಳಿಸ್ಕೊಳ್ತಾ ಇದ್ದೆ. Second standard, third standard, fourth ಸ್ಟ್ಯಾಂಡರ್ಡಲ್ಲಿ ನನಗೇನದು ಅವಮಾನ ಅಂತ ಕೂಡ ಅನ್ನಿಸ್ತಾ ಇರಲಿಲ್ಲ. ಅವ್ರ ಮಮ್ಮಿ ಕೂಡ ನಮಗೆ ಟ್ಯೂಷನ್ಗಳು ಹೇಳ್ತಾಯಿದ್ರು. ಆ ಥರ ಎಲ್ಲ ನಾನು ನನ್ನ ನೇಚರ್ ಅಂತ ಹೇಳ್ತೀನಿ. ಬೇರೆಯವ್ರ ನೇಚರ್ ಬಗ್ಗೆ ನನಗೆ ಅಯ್ಯಯ್ಯೋ ಪಾಪ ಅನಿಸುತ್ತೆ ಕೆಲವೊಬ್ರನ್ನ ನೋಡಿದ್ರೆ. ನನ್ನ ತವ್ರ ಮನೆಯಲ್ಲಿ ಒಂದೇ ಪ್ರಿನ್ಸಿಪಲ್ ಇರೋದು, ಒಂದೇ ರೂಲ್ಸ್ ಇರೋದು. ಎಷ್ಟೇ ಅವ್ರು ವಿದ್ಯಾವಂತರಾಗಿ ಏನೇ ದುಡಿದ್ರು, ಎಜುಕೇಷನ್ ಮಾಡಿದ್ರು, ಅಟ್ಲೀಸ್ಟ್ ಅವರು 12th standard, 10th 12th ಸ್ಟ್ಯಾಂಡರ್ಡಿಂದ ಅವ್ರ ತಂದೆಗೆ ಅವ್ರ ಬಿಸ್ನೆಸ್ಸಲ್ಲಿ ಹೆಲ್ಪ್ ಮಾಡಲೇಬೇಕು. ಅವರು ಇಂಟ್ರೆಸ್ಟಿಂದ, ಖುಷಿಯಿಂದ, ಆಸಕ್ತಿಯಿಂದ, ಇದು ನಮ್ಮ ಬಿಸ್ನೆಸ್ಸು, ಇದು ನಮ್ಮ ಮನೆ, ಇವ್ರು ನಮ್ಮ ತಂದೆ ತಾಯಿ ಅಂತ ಮಕ್ಕಳು ರೆಸ್ಪೆಕ್ಟ್ ಕೊಟ್ಟು ಅವ್ರ ತಂದೆಗೆ ಫ್ರೆಂಡ್ ಥರ ಇದ್ದು ಬಿಸ್ನೆಸ್ನ ಮುಂದೆ ನಡೆಸ್ಕೊಂಡು ಹೋಗ್ತಾ ಇರೋ ಮಕ್ಕಳಿದ್ದಾರೆ. ನನಗೆ ಅಷ್ಟು ಖುಷಿ ಇದೆ. ನಮ್ಮ ಮನೆಯಲ್ಲಿರೋ ಎಲ್ಲ ಮಕ್ಕಳು, ನನ್ನ ಮಕ್ಕಳು, ನಮ್ಮ ಅಣ್ಣ ಮಕ್ಕಳು, ತಂಗಿ ಮಕ್ಕಳು ಎಲ್ಲರೂ ಬಿಸ್ನೆಸ್ನ ನೋಡಿಕೊಂಡು ಎಜುಕೇಷನ್ ಮಾಡ್ತಾಯಿದ್ದಾರೆ. ಅದು ಸಣ್ಣ ಪುಟ್ಟ ಎಜುಕೇಷನ್ ಅಲ್ಲ, ತುಂಬ ದೊಡ್ಡ ದೊಡ್ಡ ಎಜುಕೇಷನ್ನೇ ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ ಅಂತ ಹೇಳ್ತೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.